ಸೊ ಎಲ್ಲರೂ ನಂದಗೋಕುಲ ಬಗ್ಗೆ ಮಾತಾಡಿದ್ದಾರೆ. ಶ್ರವಣ್ ಸರು ಮತ್ತು ರಾಧಿಕಾ ಮೇಡಮು, ಸೌಮ್ಯ ಮೇಡಮು, ಮಹಾದೇವ್ ಸರ್ಗೆ, ಸುಜಿತ್ ಸರ್ಗೆ ನಾನು ಕೃತಜ್ಞತೆ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರೆಲ್ಲ ಸೇರಿಬಿಟ್ಟು ಸ್ಕ್ರಿಪ್ಟಲ್ಲಿ ಏನಿತ್ತು ಹೆಸರು ಗೊತ್ತಿಲ್ಲ, ನನ್ನನ್ನು ನೋಡಿದ ಮೇಲೆ ಕ್ಯಾರೆಕ್ಟ್ರಿಗೆ ಸುಂದರ ಅಂತ ಹೆಸರಿಟ್ಟಿದ್ದಾರೆ. ಸೊ ಹಾಗಾಗಿ ವಿಶೇಷವಾದ ಕೃತಜ್ಞತೆಗಳನ್ನ ಅವ್ರಿಗೆ ಅರ್ಪಿಸ್ತೀನಿ. ಸೊ ಹಾಗೆ ಸುಂದರವಾಗಿ ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದರೆ ಎರಡು ಎರಡು ಸೀರಿಯಲ್ ಮಾಡಿದ ಅನುಭವ ನನಗೆ ಆಗ್ತಾ ಇದೆ ಈಗ. ಹಾಗೆ ಅಲ್ಲೊಂದು ಫ್ಯಾಮಿಲಿ, ದೊಡ್ಡ ಫ್ಯಾಮಿಲಿ ನಮ್ಮ ರವಿ ಸರ್ದು ಮತ್ತು ಅರವಿಂದ್ ಸರ್ದು. ಅವರಿಬ್ಬರು ಘಟಾನುಘಟಿಗಳು. ಅವ್ರ ತಮ್ಮ ಅಂದಾಗಲೇ ನನಗೆ ಭಯ ಆಯಿತು. ಸೊ ಆದರೆ ಅವರ ಒಂದು ದೇಹ ನೋಡಿಬಿಟ್ಟು ನಾನು ಒಂಥರ ಹೆಮ್ಮೆಯಿಂದ ನಾನು ಅವ್ರ ತಮ್ಮ ಅಂತ ಬೀಗ್ತಾ ಇದ್ದೀನಿ. ಜೊತೆಗೆ ಒಂದು ತೊಗೊಂಡ್ರೆ ಒಂದು ಫ್ರೀ ಅಂದಂಗೆ ಬಾವ ಅಕ್ಕನ ಮದುವೆ ಆಗಿದ್ರೆ ಅವ್ರ ಜೊತೆ ನಾನು ಅವ್ರ ಮನೆಗೆ ಫ್ರೀ ಬಂದ್ಬಿಡ್ತೀನಿ. ಸೊ ಹಾಗಾಗಿ ಅವ್ರ ಫ್ಯಾಮಿಲಿ ಜಾಸ್ತಿ ಇರ್ತೀನಿ. ಅದ್ರ ಜೊತೆ ಮೂರು ಹೀರೋಗಳಿದ್ದಾರೆ. ಸೊ ಅವ್ರ ಜೊತೆ ಇದೆಲ್ಲ ಫ್ಯಾಮಿಲಿ ಹೆಂಗಿದೆ ಅಂತಂದರೆ ನನಗೆ ಇಲ್ಲಿ ಸೀರಿಯಲ್ ಮಾಡಿದ ಅನುಭವಕ್ಕಿಂತ ಸಿನಿಮಾ ಮಾಡಿದ ಅನುಭವ ಆಗ್ತದೆ. ಯಾಕಂದರೆ ಮೇಕಿಂಗ್ ಸ್ಟೈಲು ಹಂಗೆ ಮಾಡ್ತಾ ಇದ್ದಾರೆ ಶ್ರವಣ್ ಸರು, ತುಂಬ ಸುಂದರವಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ನಾವು ವಿಶೇಷವಾಗಿ ನಾನು ಅವರಿಗೆ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಾರಣ ಏನು ಅಂತಂದರೆ ಕ್ಯಾರೆಕ್ಟರ್ನ ಹೇಗೆ ಬೇಕೋ ಹಾಗೆ ಬಿಲ್ಡ್ ಮಾಡ್ಕೊಳ್ಳಿ ಅಂತ ಒಂದು ಫ್ರೀ ಕೊಟ್ಟಿದ್ದಾರೆ ನಮಗೆ. ಸೊ ಆ ಫ್ರೀನೆಸ್ನಿಂದ ನಮಗೂ ಕೂಡ ನಮ್ಮ ಕ್ಯಾರೆಕ್ಟರ್ನ ಪ್ರೀತಿಸುವಂಥದ್ದು ಮತ್ತು ಡೆವಲಪ್ ಮಾಡುವಂಥ ಅವಕಾಶ ಸಿಕ್ಕಿದೆ. ಹಾಗಾಗಿ ಈ ಸೀರಿಯಲ್ಗೆ, ಈ ಒಂದು ನಂದಗೋಕುಲಕ್ಕೆ ನಾನೆಷ್ಟು ಸಾಧ್ಯನೋ ಅಷ್ಟು ಡೆಡಿಕೇಶನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಎರಡು ಫ್ಯಾಮಿಲಿ ಜೊತೆ ನಾನೇನಂದರೆ ಇವೆರಡು ಮೃಷ್ಟಾನ್ನ ಭೋಜನ ನೋಡೋರಿಗೆ, ಆ ಮೃಷ್ಟಾನ್ನ ಭೋಜನ ನಾನು ಉಪ್ಪಿನಕಾಯಿ ಎರಡೂ ಕಡೆ ಇರ್ತೀನಿ ನಾನು. ನಾನಿಲ್ಲಾಂದರೆ ಸೀರಿಯಲ್ ನಡೆಯೋದಿಲ್ಲ, ಉಪ್ಪಿನಕಾಯಿ ಕೇಳ್ತಾರಲ್ಲ. ಸೊ ಹಾಗಾಗಿ ಈ ಉಪ್ಪಿನಕಾಯಿನ ಪ್ರೇಕ್ಷಕ ತಂದೆ ತಾಯಿಗಳು ಸ್ವೀಕಾರ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಸೊ ಎಲ್ಲ ಹೇಳೋದೆಲ್ಲ ಹೇಳ್ಬಿಟ್ಟಿದ್ದಾರೆ. ಸೊ ವಾಸು ಸರ್ ಒಂದು ಮಾತು ಹೇಳ್ತಾ ಇದ್ರು ಬಂದಾಗೆ, ಇದು ದಾಮೋದರ್ ವೀರ ಸಾವರ್ಕರ್ ಅವರ ಹುಟ್ಟುಹಬ್ಬ ಇವತ್ತು. ಸೊ ಅದ್ರ ಪ್ರಯುಕ್ತ ಅದೇ ಹೆಸರಿನ ಹಾಲ್ನಲ್ಲಿ ಸೀರಿಯಲ್ ಲಾಂಚ್ ಆಗ್ತಿರೋದು ಭಾಳ ಖುಷಿ ಆಗ್ತಾ ಇದೆ ಅಂತ ಗೊತ್ತಿಲ್ಲ. ಏನೋ ಒಂದು ಎಲ್ಲ ಹಿರಿಯರ ಆಶೀರ್ವಾದ, ಹಿರಿಯರ ಆತ್ಮಗಳ ಆಶೀರ್ವಾದ, ಪ್ರೇಕ್ಷಕ ತಂದೆ ತಾಯಿಗಳ ಆಶೀರ್ವಾದ ಈ ಸೀರಿಯಲ್ ಮೇಲೆ ಭಾಳ ಇದೆ ಅಂತ ಇಷ್ಟಪಡ್ತೀನಿ. ಈ ನಂದಗೋಕುಲ ಆನಂದ ಗೋಕುಲ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಹಾಗೆ ಆಗಲಿ, ಹಾಗೆ ಪ್ರೇಕ್ಷಕ ತಂದೆ ತಾಯಿಗಳು ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
Thank you. ಇನ್ನು ಈ ಮೃಷ್ಟಾನ್ನ ಭೋಜನ ನಮ್ಮ ಮಾಧ್ಯಮ.